ಹಾಯ್ ಫ್ರೆಂಡ್ಸ್, ನಮಸ್ತೆ. Coin Guru ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಅದೇ ರೀತಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ಒಂದು ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದಂತಹ ನಾಣ್ಯದ ಬಗ್ಗೆ ತಿಳ್ಕೊಳ್ಳೋಣ.
ಇಂದಿನ ಈ ವಿಡಿಯೋದಲ್ಲಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 125ನೇ ವರ್ಷದ ಜನ್ಮದಿನದ ಅಂಗವಾಗಿ 10 ರೂಪಾಯಿನ ಕೊಮೆಮೊರೇಟಿವ್ ಸೀರೀಸ್ನಲ್ಲಿ ಲಾಂಚ್ ಆಗಿರುವಂತಹ ಈ ಒಂದು ಸುಂದರವಾದ ನಾಣ್ಯದ ಬಗ್ಗೆ ತಿಳ್ಕೊಳ್ಳೋಣ. ಈ ಒಂದು ನಾಣ್ಯ ಏನಿದೆ, ಭಾರತದ 4 ಮಿಂಟ್ಗಳು ಯಾವ್ಯಾವುದು, ನೋಯ್ಡಾ, ಕೋಲ್ಕತ್ತಾ, ಹೈದರಾಬಾದ್ ಹಾಗೆ ಮುಂಬೈ, ಈ 4 ಮಿಂಟ್ಗಳಿಂದ ಕೂಡ ರಿಲೀಸ್ ಆಗಿರುವಂಥದ್ದು. ಅದಲ್ಲದೆ ಕೂಡ ಮುಂಬೈನ ಎಂ ಮಿಂಟ್ ಮಾರ್ಕ್ ಎಂದಿರುವಂತಹ ಪ್ರೂಫ್ ಸೆಟ್ಗಳಲ್ಲಿ ಕೂಡ ಈ ಒಂದು ನಾಣ್ಯ ರಿಲೀಸ್ ಆಗಿದೆ. ಆ ಮುಂಬೈನ ಪ್ರೂಫ್ ಸೆಟ್ ವ್ಯಾಲ್ಯೂ ಬಂದು 1000ರಿಂದ 1200 ರೂಪಾಯಿ. ಅದು UNC ಕಂಡೀಷನಲ್ಲೇ ಇರುತ್ತೆ. ಸೊ ಸೀಲ್ಡ್ ಪ್ಯಾಕ್ ಇರುತ್ತೆ. ಸೊ ಹಾಗಾಗಿ ಅದು 1100 ರೂಪಾಯಿ. ಉಳಿದಂತೆ ಎಲ್ಲ ನಾಣ್ಯಗಳ ಬೆಲೆ ಸರ್ವೇ ಸಾಮಾನ್ಯ. ಅದರ ಬಗ್ಗೆ ನಾವು ತಿಳ್ಕೊಳ್ಳೋಣ. ನೀವು ಗಮನಿಸ್ತಾ ಇರ್ಬೋದು, ನನ್ನ ಹತ್ರ 4 ನಾಣ್ಯಗಳಿರುವಂಥದ್ದು. 2 UNC ಕಾಯಿನ್ಗಳು, 2 UNC ಕಾಯಿನ್ಗಳು, ಮುಂಬೈ ಮಿಂಟಿಂದ UNC ಕಾಯಿನ್ಗಳು. ಅದಲ್ಲದೆ ಒಂದು ಎಕ್ಸ್ಟ್ರಾ ಫೈನ್ ಕಂಡೀಷನ್ ಅಂತ ನಾಣ್ಯ, ಮತ್ತೊಂದು ತುಂಬ ಯೂಸ್ ಆಗಿರುವಂಥ ನಾಣ್ಯ, ಯೂಸ್ಡ್ ಕಂಡೀಷನ್ನ ನಾಣ್ಯ. ಸೊ ಈ 4 ನಾಣ್ಯಗಳ ಬೆಲೆ ನಾವಿವತ್ತು ತಿಳ್ಕೊಳ್ಳೋಣ. ಅದಲ್ಲದೆ ಈ ನಾಣ್ಯದ ವಿಶೇಷತೆ ಏನು ಎಲ್ಲ ತಿಳ್ಕೊಳ್ಳೋಣ. ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮ ಭಾರತದ ಸಂವಿಧಾನದ ಶಿಲ್ಪಿ ಅಂತಲೇ ಹೆಸರುವಾಸಿಯಾಗಿರುವಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು 125ನೇ ವರ್ಷದ ಜನ್ಮದಿನದ ಅಂಗವಾಗಿ ಈ ಒಂದು ನಾಣ್ಯ ರಿಲೀಸ್ ಆಗಿರುವಂಥದ್ದು. ಅದನ್ನು ಇಲ್ಲಿ ಬರೆದಿದ್ದಾರೆ ಕೂಡ. ಏನಂತ ಬರೆದಿದ್ದಾರೆ? 125th birth anniversary of Doctor B R Ambedkar ಅಂತ ಹಿಂದಿ ಮತ್ತು ಇಂಗ್ಲೀಷ್ನಲ್ಲಿ ಬರೆದಿರುವಂಥದ್ದು ಮುಂಬದಿಯಲ್ಲಿ. ಅದೇ ರೀತಿ ಕಾಯಿನ್ನ ಹಿಂಬದಿಯಲ್ಲಿ ನೀವು ನೋಡ್ಬೋದು ಒಂದು ಅಶೋಕ ಸ್ತಂಭ, ಅದೇ ರೀತಿ 10 ರೂಪಾಯಿಯನ್ನು ಬರೆದಿರೋದು. ಕೆಳಗಡೆ ಅಶೋಕ ಸ್ತಂಭದ ಕೆಳಗಡೆ ಸತ್ಯಮೇವ ಜಯತೆ ಅಂತ ಘೋಷವಾಕ್ಯವನ್ನು ಮುದ್ರಿಸಿರುವಂಥದ್ದು. ಈ ಒಂದು ನಾಣ್ಯ 10 ರೂಪಾಯಿನ ಕಮ್ಯುನಿಟಿ ಸೀರೀಸ್ನ ಕಂಟಿನ್ಯೂಯೇಷನ್ ಸೀರೀಸಲ್ಲಿ ಲಾಂಚ್ ಆಗಿರುವಂಥದ್ದು. ಯಾವಾಗ? 2015ರಲ್ಲಿ. ಬೈಮೆಟಾಲಿಕ್ ನಾಣ್ಯ ಆಗಿರೋದು ನೀವು ಗಮನಿಸ್ಬೋದು. 2 ಮೆಟಲ್ಗಳನ್ನು ಹೊಂದಿರುವಂಥ, ಹೊರಗಡೆ ಗೋಲ್ಡ್ ಶೇಪ್ ಇರುವಂಥದ್ದು ಮತ್ತು ಒಳಗಡೆ ಸ್ಟೈನ್ಲೆಸ್ ಸ್ಟೀಲ್ನ ಶೇಪ್ ಒಂದು ಕಲರನ್ನು ಹೊಂದಿರುವಂಥದ್ದು. ಆದಾಗ್ಯೂ ಸಹ ಈ ಮಧ್ಯದಲ್ಲಿ ಏನಿದೆ ಅಂಬೇಡ್ಕರ್ ಅವರ ಪ್ರತಿಮೆ ನೀವು ನೋಡ್ಬೋದು, ಪೋರ್ಟ್ರೇಟ್. ಆ ಒಂದು ಭಾಗದಲ್ಲಿ ಕಾಪರ್ ಮತ್ತು ನಿಕ್ಕಲನ್ನು ಮಾಡಿರುವಂಥದ್ದು ಈ ಮೆಟಲ್ಲು. ಅದೇ ರೀತಿ ಕಾಯಿನ ಸುತ್ತುವರೆದ ಈ ರಿಂಗ್ ಏನಿದೆ ಅಲ್ಯೂಮಿನಿಯಂ ಮತ್ತು ಬ್ರಾನ್ಸಿಂದ ಮಾಡಿರುವಂಥದ್ದು. ನೋಡೋದಕ್ಕೆ ಗೋಲ್ಡ್ ರಿಂಗ್ ಥರ ಕಾಣಿಸುತ್ತೆ. ತುಂಬ ಸುಂದರವಾದಂತಹ ನಾಣ್ಯ.
ಈ ಒಂದು ನಾಣ್ಯದ ತೂಕ 7.7 ಗ್ರಾಮ್ ಇರುವಂಥದ್ದು, 7.7 ಗ್ರಾಮ್ನಷ್ಟು ಹೊಂದಿರುವಂಥದ್ದು ಈ ಒಂದು ನಾಣ್ಯದ ತೂಕ. ಅದೇ ರೀತಿ ಈ ಒಂದು ನಾಣ್ಯದ ಸುತ್ತಳತೆ ಒಂದು 27 mm ಇರುವಂಥದ್ದು, 27 mm. ಮತ್ತು ಈ ಒಂದು ನಾಣ್ಯದ ಥಿಕ್ನೆಸ್, ನಾಣ್ಯದ ದಪ್ಪ ಎಷ್ಟಿದೆ, ಎಷ್ಟು ದಪ್ಪ ಇದೆ ಅಂದರೆ 1.8 mm ಅಷ್ಟು ಮಿಲಿಮೀಟರ್ ಅಷ್ಟು ಇರುವಂಥದ್ದು. ಅದೇ ರೀತಿ ನೀವು ಗಮನಿಸ್ತಾ ಇರ್ಬೋದು, ಈ ನಾಣ್ಯದ ಒಂದು ಎಡ್ಜಸ್ ಏನಿದೆ ಅದು ಪ್ಲೈನ್ ಎಡ್ಜಸ್, ಯಾವುದೇ ರೀತಿಯ ಸೆಕ್ಯೂರಿಟಿ ಎಡ್ಜಸ್ ಇಲ್ಲ. ಸೊ ಇನ್ನು ಈ ನಾಣ್ಯದ ಬೆಲೆಗೆ ಬರೋದಾದರೆ, ಮುಂಬೈ ಮತ್ತು ಹೈದರಾಬಾದ್ನ ಈ ನಾಣ್ಯಗಳು ನಿಮ್ಮ ಹತ್ರ UNC ಕಂಡೀಷನಲ್ಲಿದ್ದರೆ, ಮುಂಬೈ ಅಂದರೆ ಯಾವುದು ಡೈಮಂಡ್ ಶೇಪ್ ಇರಬೇಕು, ಹೈದರಾಬಾದ್ ಅಂದರೆ ಏನು ಸ್ಟಾರ್ ಶೇಪ್ ಇರಬೇಕು. ಈ ಒಂದು ನಾಣ್ಯಗಳು UNC ಕಂಡೀಷನಲ್ಲಿ ಸುಮಾರು 100 ರೂಪಾಯಿಗಳಷ್ಟು ಬೆಲೆ ಇರುವಂಥದ್ದು. ಉಳಿದಂತೆ ಬಾಕಿ ಎಲ್ಲ ಈ ಎಕ್ಸ್ಟ್ರಾ ಫೈನ್ನ ಕಂಡೀಷನ್ ಇದೆ, ಇದು 20 ರೂಪಾಯಿಯಷ್ಟು ಬೆಲೆ ಬಾಳುತ್ತೆ. ಅದು ಮುಂಬೈ ಮಿಂಟದೆ ಕೂಡ, ಅದು ಕೂಡ 20 ರೂಪಾಯಿ ಅಷ್ಟೇ. ಈ ಒಂದು ನಾಣ್ಯ ಇದರ ಮುಖ ಬೆಲೆಗೆ ಸೀಮಿತವಾಗಿರುತ್ತೆ. 10 ರೂಪಾಯಿ ನಾಣ್ಯ 10 ರೂಪಾಯಿಗೆ ಹೋದರೆ ಹೆಚ್ಚೆಚ್ಚು. ನೀವು ನೋಡ್ಬೋದು ಯಾವುದೇ ರೀತಿಯ ಅಕ್ಷರಗಳಾಗಲಿ ಏನೂ ಇಲ್ಲ, ತುಂಬ ಯೂಸರ್ ಕಂಡೀಷನ್ನು. ಮತ್ತು ಈ ಅಲ್ಯೂಮಿನಿಯಂ ಬ್ರಾನ್ಸ್ನ ಯಾವುದೇ ನಾಣ್ಯಗಳಾದರೂ ಕೂಡ ಬೇಗ ಹಾಳಾಗ್ತವೆ. ಸೊ ನಿಮ್ಮ ಹತ್ರ ಏನಾದರೂ ಇದ್ದರೆ, ನೀವೇನಾದರೂ ಕಲೆಕ್ಟ್ ಮಾಡುವಂಥ ಹವ್ಯಾಸ ಇದ್ದರೆ ತುಂಬ ಜೋಪಾನವಾಗಿ ಎತ್ತಿಟ್ಕೊಳ್ಬೇಕು. ನನ್ನ ಹತ್ರ ಯಾವ ಕಂಡೀಷನಲ್ಲಿ ಕಾಯಿನ್ ಬಂತೋ ಅದೇ ಕಂಡೀಷನಲ್ಲಿ ಎತ್ತಿಟ್ಕೊಂಡಿದ್ದೇನೆ. ಅದು ನನಗೆ ಸಾಮಾನ್ಯ ಚಲಾವಣೆಯಲ್ಲಿ ಸಿಕ್ಕಿರುವಂಥದ್ದು. ಉಳಿದಂತೆ ನೋಯ್ಡಾ ಮಿಂಟ್ನ ನಾಣ್ಯಗಳು ಅಷ್ಟೇನು ಬೆಲೆ ಇಲ್ಲ. ಅದೊಂದು UNC ಕಂಡೀಷನಲ್ಲಿ 50ರಿಂದ 60 ರೂಪಾಯಿ ಬೆಲೆ ಬಾಳುತ್ತೆ. ಮತ್ತು ಮುಂಬೈ ಮಿಂಟ್ನ ಪ್ರೂಫ್ ಸೆಟ್ಗಳು ತುಂಬ ಬೆಲೆ ಬಾಳುವಂಥದ್ದು, M mint mark ಇರಬೇಕು. ಸೊ ಅದು ಒಂದು ಸೀಲ್ಡ್ ಪ್ಯಾಕಲ್ಲಿ ಬರುತ್ತೆ. ಇಲ್ಲಿ ಏನು ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಡೈಮಂಡ್ ಶೇಪ್ ಬದಲು M ಅಂತ ಇರುತ್ತದೆ. ಅದು 1000 ರೂಪಾಯಿಗಿಂತ ಹೆಚ್ಚಿನ ಬೆಲೆ ಹೊಂದಿರುವಂಥದ್ದು ಮಾರ್ಕೆಟ್ನಲ್ಲಿ. ಸೊ ಇದಾಗಿತ್ತು ಈ ಒಂದು 10 ರೂಪಾಯಿ ನಾಣ್ಯದ ವಿಶೇಷತೆ. 10 ರೂಪಾಯಿ ನಾಣ್ಯದ ವಿಶೇಷತೆ 125ನೇ ವರ್ಷದ ಜನ್ಮದಿನದ ಅಂಗವಾಗಿ, ಯಾವುದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದ ಅಂಗವಾಗಿ ಈ ಒಂದು ನಾಣ್ಯ ಬಿಡುಗಡೆಯಾಗಿರುವಂಥದ್ದು. ಸೊ ಈ ಒಂದು ಸುಂದರ ನಾಣ್ಯದ ಬಗ್ಗೆ ನಿಮಗೆ ಡೀಟೇಲ್ಸ್ ಸಿಕ್ತು ಅಂತ ಅಂದ್ಕೊತೀನಿ. ಬೇರೆ ಏನಾದರೂ ಈ ನಾಣ್ಯದ ಬಗ್ಗೆ ನಿಮ್ಮ ಹತ್ರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ಕೇಳಿ. ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.